ಬಹಳ ತಡವಾಯಿತು ಅನ್ಸುತ್ತೆ. ಎಲ್ಲರೂ ತಾಯಂದಿರಿದ್ದೀರಾ, ಮಗಳಿದ್ದೀರಾ, ಮನೆಗೆ ಹೋಗ್ಬೇಕು, ಮಕ್ಳಿರ್ತವೆ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾ, ಯಾಕೆಂದ್ರೆ ಬೀದಿ ಬೀದಿಯಲ್ಲಿ ನನ್ನ ನಿಲ್ಲಿಸ್ತಾ ಇದ್ರು. ಯಾರನ್ನು ಇಲ್ಲ ಅಂತ ಹೇಳದೆ ನಾನು ಮುಂದಕ್ಕೆ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಪ್ರತಿಯೊಂದು ಸರ್ಕಲ್ ಅಲ್ಲೂ ಹೆಣ್ಮಕ್ಳು ಸಮಸ್ಯೆ ಇಟ್ಕೊಂಡೇ ನಿಂತಿರೋರು. ಬೇರೆ ಏನೋ ಸುಮ್ನೆ ಹಾರ ಹೂನಾರ ಹಾಕ್ತಾರೆ ಅಂದ್ರೆ ನನಗೇನು ಬೇಡ, ಯಾವುದು ಎಲ್ಲನೂ ನಮ್ಮ ಮೇಡಮ್ ಬರ್ತಾ ಇದ್ದಾರೆ, ನಾವು ಮೇಡಮ್ ಹತ್ರ ಒಂದೇ ಒಂದು ಲೆಟರ್ ಕೊಟ್ರೆ, ಒಂದ್ಸಲ ಹೇಳಿದ್ರೆ ನಮ್ಮ ಸಮಸ್ಯೆ ಪರಿಹಾರ ಸಿಗತ್ತೆ ಅನ್ನೋ ಒಂದು ವಿಶ್ವಾಸ, ಒಂದು ನಂಬಿಕೆ ಮೇಲೆ ಜನ ಪ್ರತಿ ಸರ್ಕಲ್ ಅಲ್ಲಿ ಕಾಯ್ತಾ ಇದ್ರು. ಬೆಳಗ್ಗೆ ಏಳುವರೆ ಗುಲ್ಬರ್ಗ ಬಿಟ್ಟಿದ್ದಕ್ಕೆ ನಾನು ಪ್ರೋಗ್ರಾಮ್ ಬಂದಾಗ ಒಂದು ಕಾಲು, ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಜನ ಮೀಟ್ ಮಾಡಿದೀನೋ ನನಗೆ ಗೊತ್ತಿಲ್ಲ. ಆದ್ರೆ ಲೇಬರ್ ಆಫೀಸರ್ ಬಂದಿಯಾರಲ್ಲಪ್ಪ, ಲೇಬರ್ ಆಫೀಸರ್
ಫೋನು ತೆಗಿತಿಲ್ಲ ಮತ್ತೆ ಫೋನು
ಹೇಳಿದ್ದೀನಿ ಮೇಡಮ್, ಫೋನ್ ಮಾಡಿ
ಮಾಡಿದೆ.
ಹಾ
ಮಾಡಿ
ಬಂದಿದ್ದಾರೇನಪ್ಪ?
ಬರ್ತಾರೆ ಬರ್ತಾರೆ.
ಹಾ
ಬರ್ತಿದ್ದಾರೆ
ಎಲ್ಲಿದ್ದಾರೆ ಹೇಳಿಲ್ವಾ ನೀವು?
ಹೇಳಿದ್ದೀವಿ ಮೇಡಮ್.
ಮತ್ತೆ ಯಾಕೆ ಬಂದಿಲ್ಲ?
ಬೆಳಗ್ಗೆ ನಿನ್ನೆ ನಿನ್ನೆ ಸಂಜೆನೇ ಹೇಳಿದೆ, ನಿನ್ನೆ ಸಂಜೆನೇ ಬೆಳಗ್ಗೆ.
ಯಾಕೆ ಬಂದಿಲ್ಲ? ಡಿ ಸಿ ಅವ್ರ ಫೋನ್ ತಗೊಳ್ಳಿ. ಹಾ ಸೊ ಹಾಗಾಗಿ ನಾನು ಇಲ್ಲಿಂದ ಮತ್ತೆ ಆ ಆರೋಗ್ಯ ಆಸ್ಪತ್ರೆ ಎಲ್ಲ ಹೋಗ್ಬೇಕಾಗತ್ತೆ. ಸೊ ಸೀದಾ ನಿಮ್ಮ ಸಮಸ್ಯೆಗಳಿಗೆ ನೀವೇ ಒಬ್ಬೊಬ್ಬರಾಗಿ ಮೈಕ್ ತಗೊಂಡು ನಿಮ್ಗಿರೋ ಸಮಸ್ಯೆಗಳನ್ನ ಹೇಳ್ತಾ ಹೋಗಿ, ಯಾವ್ದನ್ನೆಲ್ಲ ನಾವು ಸಾಲ್ವ್ ಮಾಡ್ಬೋದು, ಯಾವ್ದನ್ನೆಲ್ಲ ನಾವು ಸರ್ಕಾರಕ್ಕೆ ಬರೀಬೋದು, ಅದನ್ನ ಮಾಡಿ ನಿಮ್ಗೆ ನಾನು
ಲತಾ ಅಂತೇಳಿ. ಇಲ್ಲಿ ಹಟ್ಟಿನಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಮಕ್ಕಳು. ಎಂಟನೇ ಕ್ಲಾಸ್ ಮಕ್ಕಳು, ಒಂಬತ್ತನೇ ಕ್ಲಾಸ್ ಮಕ್ಕಳು ಓಡಾಡೋಕೆ ಅವಕಾಶ ಇಲ್ಲ ಮೇಡಮ್. ಗಂಡು ಮಕ್ಕಳು ಆ ಥರ ಚುಡಾಯಿಸ್ತಾ ಇದ್ದಾರೆ.
ಡಿ ವೈ ಎಸ್ ಪಿ ಎಲ್ಲಿದ್ದೀರಾ? ಇಲ್ಲಿಂದ ಇನ್ಸ್ಪೆಕ್ಟರ್ ಆಗ್ತೀರಾ ಕರಿ.
ಈಗ ಎಲ್ಲ ಒಂದು ವಿಷಯನೂ ಹೇಳಕ್ಕಾಗಲ್ಲ ಮೇಡಮ್ ಎಲ್ಲರೂ.
ಆಯ್ತವ, ಇದು ಪಾಯಿಂಟ್ ನೋಟೆಡ್.
ಆಮೇಲೆ ಹಟ್ಟಿಯಲ್ಲಿ ನೀರಿನ ಪ್ರಾಬ್ಲಮ್ ಭಾಳ ತುಂಬ ಇದೆ ಮೇಡಮ್. ಆಮೇಲೆ ಬ- ಶೌಚಾಲಯ ಪ್ರಾಬ್ಲಮ್ ಭಾಳಷ್ಟು ಇದೆ ಮೇಡಮ್. ದಯವಿಟ್ಟು ಬಂದಿದ್ದೀರಾ, ಇದೊಂದು ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹಟ್ಟಿ ಅಂದ್ರೆ ಹಳ್ಳಿ, ಟೌನ್ ಅಲ್ಲಿ.
ಹಟ್ಟಿ ವಿಲೇಜಲ್ಲಿ ಮೇಡಮ್.
ಹಾ, ಕೂತ್ಕೊಳ್ಳಿ.
ಹಾಂ, ನೀರಿಂದು ತುಂಬಾನೇ ಇದೆ ಮೇಡಮ್ ನಮಗೆ.
ನೀರು, ಶೌಚಾಲಯ, ಮಕ್ಕಳು ಕಾಲೇಜು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಕುಂಡ್ರದು ಕಾಟ.
ಹಾಂ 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 ಹಾಂ, ಭಾಳ ಇದೆ ಮೇಡಮ್.
ಆಯ್ತು, ಕೂತ್ಕೊಳ್ಳಿ. ಇಲ್ಲಿಂದ ಇಲ್ಲಿ ನೀವು ಕೆಲಸ ಮಾಡ್ತೀರಲ್ಲವ, ಇಲ್ಲಿನ ಸಮಸ್ಯೆ ಹೇಳ್ರಿ. ಕೂಡ್ರಿ ಕೂಡ್ರಿ.
ಡ್ಯೂಟಿ ಇಲ್ಲ, ಮನೆಯವರು ಕೆಲಸ ಮಾಡ್ತಾರ. ಅಲ್ಲಿ ಆದ್ಮೇಲೆ ರಿಟೈರ್ ರಿಟೈರ್ ಆದ್ಮೇಲೆ ಮನೆಯಲ್ಲಿ ಕೊಡ್ತಾರ. ಅವ್ರ ಮಕ್ಕಳಿಗೆ ಜಾಬ್ ಇಲ್ಲ ಮೇಡಮ್. ಅವ್ರು ಸೀದಾ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಮನೆಯಲ್ಲಿ ಕೊಡ್ಬೇಕು. ನಮ್ಮ ಮಕ್ಕಳಿಗೆ ಜಾಬ್ ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ.
ಓದಿದಂತ ಓದಿದಂತ ಮಕ್ಕಳು ಸುಮ್ಮನೆ ಕೂತಾರ.
ಅಲ್ಲಮ್ಮ, ನಾನ್ ನಾನ್ ಇಲ್ಲಿ ಕೇಳಕ್ ಬಂದಿರೋದು, ನೀವು ಇಲ್ಲಿ ಕೆಲಸ ಮಾಡ್ತೀರಲ್ಲ, ನಿಮ್ಮ ಇಲ್ಲಿ ಕೆಲಸದ ಸ್ಥಳದಲ್ಲಿ ನಿಮ್ಗೆ ಏನ್ ಸಮಸ್ಯೆಗಳಿದೆ ಅಂತ.
ನಮ್ಗೆ ನಮ್ಗೆ ಸಮಸ್ಯೆ ಇಲ್ಲಿ ಇರೋದು ಮಕ್ಕಳಿಗೆ ಕೆಲಸ ಇಲ್ಲ. ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳು ಇಲ್ಲಿ ನಮ್ಮ ಊರ್ ಬಿಟ್ಟು ಬೇರೆ ಊರಿಗೆ ಹೋಗಿ ದುಡಿಯಾಕತ್ತಾರ ಮೇಡಮ್.
ಆಯ್ತು, ಓಕೆ.
ನಮ್ಮ ಮಕ್ಕಳಿಗೆ ಇಲ್ಲಿ ಕೆಲಸ ಬೇಕು.
ನೀವು ಕೆಲಸ ಮಾಡ್ತಾ ಇರುವ ಈ ಸ್ಥಳದಲ್ಲಿ ನಿಮ್ಗೆ ಏನೆಲ್ಲ ಸಮಸ್ಯೆಗಳಿದಾವೆ ಅಂತ ಮಾತಾಡುವ. ನಮಸ್ತೆ ಮೇಡಮ್. ಎಲ್ಲರೂ ಯಾಕೆ ಒಬ್ಬೊಬ್ಬರೇ ಮಾತಾಡಿ ಮಾತಾಡಮ್ಮ. ಅಲ್ಲ,
ಮಹಿಳಾ ಮೀಸಲಾತಿಯಲ್ಲಿ ಮುಂಬಡ್ತಿ ಆಗೇ ಇಲ್ಲ ನಮ್ಗೆ.
ಮಹಿಳಾ
ಮುಂಬಡ್ತಿ ಕೊಡ್ತಿದಾರಲ್ರಿ ಮೇಡಮ್ ನಮ್ಗೆ.
ಹಾ
ನಮ್ಮ ಮಹಿಳಾ ಮೀಸಲಾತಿಯಲ್ಲಿ ಇಲ್ಲ.
ರಿಕ್ರೂಟ್ಮೆಂಟ್ ಅಲ್ಲಿ ಅಮ್ಮ ಫಿಫ್ಟಿ ಪರ್ಸೆಂಟ್ ಇರೋದು, not in promotion.
Appointment ನಲ್ಲಿ ಇದೆ ರೀ ಮೇಡಮ್.
ಪ್ರಮೋಷನ್ ಅಲ್ಲಿ ಇಲ್ಲ, ರೂಲ್ಸ್ ಅಲ್ಲಿ.
ಇಲ್ಲ, ಈಗ ಜಾರಿಗೆ ತರ್ಬೋದಲ್ರಿ ಮೇಡಮ್ ನೀವು?
ಮೇಡಮ್, ಈಗಾಗಲೇ ನೇಮಕಾತಿಯಲ್ಲಿ ಮಾತ್ರ ರಿಸರ್ವೇಶನ್ ಇದೆ ಮೇಡಮ್, ಮೀಸಲಾತಿ ಇದೆ. ಆದ್ರೆ ಮುಂಬಡ್ತಿಯಲ್ಲಿ ಮಹಿಳೆಯರಿಗೆ ಮುಂಬಡ್ತಿಯಲ್ಲಿ ಮೀಸಲಾತಿ ಕೊಡಿ ಅಂತೇಳಿ ವಿನಂತಿ ಮಾಡ್ತಾ ಇದ್ದಾರೆ ಮೇಡಮ್.
ಆಯ್ತಮ್ಮ, ನಾನು ಸರ್ಕಾರಕ್ಕೆ ಬರ್ತೀನಿ.
ಮೇಡಮ್, ಅತಿ ಮುಖ್ಯವಾದ ವಿಚಾರ ಅಂತಂದ್ರೆ ನಮ್ಮ ಕಂಪನಿಯಲ್ಲಿ
ಕೂತ್ಕೊಳ್ಳೋಣ ಕೂತ್ಕೊಳ್ಳೋಣ.
ನಮ್ಮ ಕಂಪನಿಯಲ್ಲಿ ಅನುಕಂಪದ ಆಧಾರದ ಮೇಲೆ ಮರಣ ಹೊಂದಂತ ನೌಕರರ ಪತ್ನಿಯರು ಉದ್ಯೋಗಕ್ಕೆ ಸೇರ್ಬೇಕಾದ್ರೆ ಅವರಿಗೆ ನಮ್ಮ ಕಂಪನಿ ವತಿಯಿಂದ ಒಂದು ಮುಚ್ಚಳಿಕೆ ಪತ್ರ ಕೊಡ್ತಾರೆ. ಏನಂತೇಳಿ, ನೀವು ಎರಡನೇ ವಿವಾಹವಾಗಬಾರದು, ವಿವಾಹವಾಗುವುದಿಲ್ಲ ಎಂಬುದಾಗಿ. ಅದನ್ನ ರದ್ದುಗೊಳಿಸಬೇಕು.
Madam, ಅದು ಜನರಲ್ ಟರ್ಮ್ಸ್.
ಏಕೆಂದ್ರೆ
ಕಂಪ್ಯಾಷನೇಟ್ ಅಪಾಯಿಂಟ್ಮೆಂಟ್ ಗೌರ್ಮೆಂಟ್ ಅಲ್ಲಿ state government they take undertaking that general undertaking ಅಮ್ಮ, ಕರ್ನಾಟಕ ಸ್ಟೇಟ್ ಗವರ್ಮೆಂಟ್ ಅಲ್ಲಿ.
ಗೌರ್ಮೆಂಟ್ ಅಲ್ಲಿ
ಹೌದು ಮೇಡಮ್, ಈಗ ನಾನು ಮಹಿಳಾ ಆಯೋಗದ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈಗ ಮೇಡಮ್ ಏನಾಗಿದೆ ಅಂತಂದ್ರೆ ಕಂಪನಿಯಲ್ಲಿ
ಅದು ಬಿಡಮ್ಮ, ನಾನು ಅದು ಸರ್ಕಾರಕ್ಕೆ ಬರಿತೀನಿ. ನೀವು ನನ್ನ ಗಮನಕ್ಕೆ ತಗೊಂಬಂದಿದ್ರೆ ಡೆಫಿನೆಟ್ ಆಗಿ ಬರಿತೀನಿ.
ಈಗ ಋತುಚಕ್ರ ರಜೆಯನ್ನ ಆದೇಶ ಮಾಡಿದ್ದಾರೆ. ಅದನ್ನ ತಕ್ಷಣದಿಂದ ಅನ್ವಯವಾಗುವಂತೆ ನಮ್ಮ ಕಂಪನಿಯಲ್ಲಿ ಕೂಡ ಜಾರಿ ತರಬೇಕು.
ಹೌದು, ಎಲ್ಲಾ ಕಡೆ ಮಾಡ್ಲೇಬೇಕು. ಅದ್ರಲ್ಲಿ ಯಾವ
ಇಲ್ಲ, ನಮ್ಮ ಕಂಪನಿಯಲ್ಲಿ ಇನ್ನ ಇನ್ನು ಜಾರಿಗೆ ತಂದಿಲ್ಲ ಮೇಡಮ್, ಜಾರಿಗೆ ತಂದಿಲ್ಲ ಇನ್ನ.
ಹಾ ಇಲ್ಲ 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 ಇಲ್ಲ, ನಿಮ್ಗೆ ಸರ್ಕ್ಯುಲರ್ ಆಗಿದೆ.
ಅದನ್ನ ಜಾರಿಗೆ ತರಬೇಕು.
ಸೊ ಪ್ರಾಬಬಲಿ ಇವಾಗ ನಿಮ್ಗೆ ಸರ್ಕ್ಯುಲರ್ ಆಗಿದೆ ಅಂತಂದ್ರೆ ನಿಮ್ಗೆ ಇವಾಗ್ಲಿಂದಾನೇ ವರ್ಷಕ್ಕೆ ಹನ್ನೆರಡು ರಜಾ ತಗೋಬಹುದು ಋತುಚಕ್ರ ರಜೆ. ಯಾರು ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ.
ಯಾ ಆಂತರಿಕ ದೂರು ನಿರ್ವಹಣಾ ಸಮಿತಿ ಇದೆ ಮೇಡಮ್.
ಹಾಕಿರಲ್ಲ ವೆಬ್ಸೈಟ್ ಬಿಡ್ರಿ, ನೀವು ಎಲ್ಲಿ ಕೆಲಸ ಮಾಡ್ತೀರಾ ಅಲ್ಲಿ ಹಾಕ್ಬೇಕು. ಹಾಕಿದಿರಿ ಏನ್ರಿ? ಫೋಟೋ ಕೊಡ್ರಿ ನೀವು. ಆಮೇಲೆ ಎಷ್ಟು ಮೀಟಿಂಗ್ ಮಾಡಿದೀರಾ, ಯಾರ ಅಧ್ಯಕ್ಷರು?
ಆಂತರಿಕ ದೂರು ಸಮಿತಿ, ಒಂದ್ ನಿಮಿಷ ಇರಪ್ಪ, ಕೂತ್ಕೊಳ್ಳಪ್ಪ ನೀನು. ಆ ನಿಮ್ಗೆ ಏನೇ ತೊಂದರೆ ಆದ್ರೆ ಆಂತರಿಕ ದೂರು ಸಮಿತಿ ಅಂತ ಇರುತ್ತೆ, ನಿಮ್ಗೆಲ್ಲ ಗೊತ್ತಾ? ಗೊತ್ತೇನವಾ? ಮಾಹಿತಿ ಇಲ್ಲ.
ಈವನ್ ನಾನು ಚುನಾಯಿತ ಪ್ರತಿನಿಧಿ ಆಗಿದ್ರು ಕೂಡ ನನಗೂ ಮಾಹಿತಿ ಇಲ್ಲಮ್ಮ.
ಒಂದ್ ನಿಮಿಷ ವಾಂಚಲ್ಲಮ್ಮ, ಒಂದ್ ನಿಮಿಷ ನೋಡುವ. ಆಂತರಿಕ ದೂರು ಸಮಿತಿ ಕಡ್ಡಾಯವಾಗಿ ಇದು ಸುಪ್ರೀಂ ಕೋರ್ಟ್ ಗೆಜೆಟ್ ನೋಟಿಫಿಕೇಶನ್ ಅಲ್ಲೇ ಎರಡ್ ಸಾವಿರದ ಹದಿಮೂರಲ್ಲಿದೆ. ಬಟ್ ದುರಂತ ಏನಂತಂದ್ರೆ ನಿಮ್ಗೆ ಅದು ಮಾಹಿತಿನೇ ಇಲ್ಲ ಅಂತಂದ್ರೆ ಆಕ್ಚುಲಿ ಯಾರು ಮಾಡಿಲ್ಲ ನೋಡಿ, ಅವ್ರ ಮೇಲೆ ಆಕ್ಟ್ ಮಾಡ್ಬೇಕು, ನಾವು ಆಕ್ಷನ್ ಬರಿಬೇಕು. ಇಟ್ಸ್ ಆಮೇಲೆ ಫೈನ್ ಫೈನ್ ಆಗುತ್ತೆ. ಯಾವುದೇ ನಿಮ್ಮಲ್ಲಿ ಆಂತರಿಕ ದೂರು ಸಮಿತಿ ನಿಮ್ಗೆ ಗೊತ್ತಿಲ್ಲ ಅಥವಾ ಸುಮ್ನೆ ನಾಮಕಾವಸ್ಥೆ ಇಟ್ಕೊಂಡಿದ್ದೀರಾ ಪೇಪರ್ ಸಲುವಾಗಿ ಅಂತಂದ್ರೆ, ಯಾರಿಗೂ ಗೊತ್ತಿಲ್ಲ ಅಂತಂದ್ರೆ ಅವ್ರ ಮೇಲೆ ನೀವು ಆಕ್ಷನ್ ಬರಿಬೇಕು.
ಮೇಡಮ್, ಈ ವರ್ಷ ಒಂದು ಕಂಪ್ಲೇಂಟ್ ಅಂತ ರೆಕಾರ್ಡ್ ಮಾಡಿದ್ವಿ, ಎರಡು ಸಾಲ್ವ್ ಆಗಿದೆ. ಅಷ್ಟು ನನಗೆ.
ಅಲ್ಲಪ್ಪ,
ಬಟ್ we will ಇನ್ನೂ ಸ್ವಲ್ಪ ಪಬ್ಲಿಸೈಸ್
ಎಲ್ಲಿದೆ ತಗೊಂಬರ್ರಿ ಆಂತರಿಕ ದೂರು ಸಮಿತಿ ರೆಕಾರ್ಡ್ ತಗೊಂಡ್ ಬನ್ರಿ. ಮತ್ತೆ ಯಾರಿಗೂ ಮಾಹಿತಿನೇ ಇಲ್ದಿದ ಮೇಲೆ ಎಲ್ಲಿ ನಿಮಗೆ ಕಂಪ್ಲೇಂಟ್ ಬರುತ್ತೆ?
ಇಲ್ಲ, ಇಲ್ಲ ಮೇಡಮ್, ಇನ್ನೊಂದು ಸ್ವಲ್ಪ ಪಬ್ಲಿಸೈಸ್ ಮಾಡ್ತೀವಿ.
ಹಾ, ಎಷ್ಟು ಈಸಿಯಾಗಿ ಹೇಳ್ತೀರಾ ನೀವು ಪಬ್ಲಿಸೈಸ್ ಮಾಡ್ತೀವಿ ಆತರ.
ಗೊತ್ತಿಲ್ಲ I
ಹಾ, ಹೆಂಗೆ ಗೊತ್ತಾಗ ನೀವು ಒಂದ್ ಎಂ ಡಿ ಇಲ್ಲಿಂದ ಅಟ್ಟಿ ಇದು? ಹಾ, ಏ ಬಿಡವ್ವ, ನೀನು ಎಕ್ಸ್ಪ್ಲೈನ್ ಮಾಡಕ್ ಬರ್ಬೇಡ. ಇಲ್ಲೇ ಎಲ್ಲರೂ ಕೆಲಸ ಮಾಡೋರಿದ್ದಾರೆ, ಯಾರಿಗೂ ಮಾಹಿತಿ ಇಲ್ಲ. ಪೇಪರ್ ಮೇಲೆ ಇಟ್ಕೊಂಡು ಏನ್ ಮಾಡ್ತೀರಾ? ಇಲ್ಲಿ ಬೇಡ, ಇಲ್ಲಿರೋರು ಕೇಳಿ, ಯಾರಿಗೂ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ತಾನೆ ನಿಮ್ ಎದುರುಗಡೆನೇನೆ. ನಾನು ಹೇಳೋದನ್ನ ನೀವು ಸುಮ್ಮನೆ ಏನೋ ಉತ್ತರ ಕೊಡಕ್ ಹೋಗ್ಬೇಡಿ. ಯಾಕೆ ಅವ್ರಿಗೆ ಮಾಹಿತಿ ಇಲ್ಲ? ಯಾರಿಗೋಸ್ಕರ ದೂರು ಸಮಿತಿ ಇಟ್ಕೊಂಡಿದ್ದೀರಾ? ನಿಮಗ್ ನಿಮಗ್ ಮಾಹಿತಿ ಇದೆ, ಮತ್ತೆ ನೀವು ಅದನ್ನೇ ಆರ್ಗ್ಯುಮೆಂಟ್ ಮಾಡ್ಬೇಡ್ರಿ ನೀವು. ಹಾ? ಆಂತರಿಕ ದೂರು ಸಮಿತಿ ಅಂದ್ರೆ ನಿಮ್ಗೆ ಯಾವುದೇ ತರ ಮಾನಸಿಕ ಲೈಂಗಿಕ ನೀವು ಕೆಲಸ ಮಾಡೋ ಕಡೆ ದೌರ್ಜನ್ಯ ಆದ್ರೆ ಆಂತರಿಕ ದೂರು ಸಮಿತಿಗೆ ನೀವು ದೂರನ್ನ ಸಲ್ಲಿಸ್ಬೇಕು. ಅದಕ್ಕೆ ಅಧ್ಯಕ್ಷರು ಇಲ್ಲಿರೋ ಸೀನಿಯರ್ ಫ್ಯಾಕಲ್ಟಿ ಇರ್ತಾರೆ. ಏನಮ್ಮ ಸೀನಿಯರ್ ಯಾರು ಫ್ಯಾಕಲ್ಟಿ ಇರ್ತಾರೆ, ಸೀನಿಯರ್ ಮೆಂಬರ್ ಹೆಣ್ಣು ಮಗಳೇ ಇರ್ಬೇಕು. ಮತ್ತೆ ಹೊರಗಡೆ ಎನ್ ಜಿ ಒ ಹೆಣ್ಣು ಮಗಳ ರಕ್ಷಣೆಗೆ ಹೋರಾಟ ಮಾಡ್ತಾ ಇರುವ ಒಂದು ಸಂಘ ಇರುತ್ತೆ, ಅಲ್ಲಿಂದ ಎಕ್ಸ್ಟರ್ನಲ್ ಒಬ್ರು ಮೆಂಬರ್ ಇರ್ಬೇಕು, ಅದ್ರೊಳಗೊಬ್ರು ಅಡ್ವೊಕೇಟ್ ಇರ್ಬೇಕು, ನಿಮ್ಮಲ್ಲೇ ಸದಸ್ಯರಿರ್ಬೇಕು. ನಿಮ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕು, ಏನೇ ಹೆಚ್ಚು ಕಡಿಮೆ ಆದ್ರೆ ಈ ಆಂತರಿಕ ದೂರು ಸಮಿತಿಗೆ ನೀವು ದೂರು ಕೊಟ್ರೆ ಕೂತ್ಕೊಂಡು ಬಗೆಹರಿಸ್ತಾರೆ. ಹೆಣ್ಣು ಮಗಳು ಮಾನಸಿಕವಾಗಿ ಯಾವುದೇ ತರ ಕೆಲಸದ ಜಾಗದಲ್ಲಿ ಯಾವುದೇ ಒತ್ತಡಕ್ಕೆ ಬರಬಾರ್ದು. ಕೆಲಸ ಮಾಡೋ ಜಾಗದಲ್ಲಿ ಅವಳು ಖುಷಿಯಾಗಿ ಕೆಲಸ ಮಾಡ್ಬೇಕು, ಆರೋಗ್ಯವಾಗಿ ಕೆಲಸ ಮಾಡ್ಬೇಕು ಅಂತ ಇದು ಎರಡ್ ಸಾವಿರದ ಹದಿಮೂರಲ್ಲೇ ಸುಪ್ರೀಂ ಕೋರ್ಟ್ ನೋಟಿಫಿಕೇಶನ್ ಮಾಡಿದೆ. ಯಾವುದೇ ಖಾಸಗಿ ಇರ್ಲಿ ಮತ್ತೆ ಸರ್ಕಾರದಿರ್ಲಿ, ಆಂತರಿಕ ದೂರು ಸಮಿತಿ ಕಡ್ಡಾಯ.
ನಿಮ್ಮ ಅಧ್ಯಕ್ಷರು ಯಾರು?
ನಮಸ್ಕಾರ ಅಮ್ಮ, ನಾನು ಎಂಟು ವರ್ಷ ಆಯ್ತು ಮನೆ ಕೂತ್ಕೊಂಡು.
ಇರವ ತಾಯಿ, ನಿಮ್ದು ಅಧ್ಯಕ್ಷರು ಯಾರು?
ಇಲ್ಲ, ಒಂದು ನಿಮಿಷ ರೀ.
ಯಾವ ಮೇಡಮ್?
ಯಾ ಯಾರಿಲ್ಲ.
ನೀವಾ? ಮತ್ತೆ ನೀವು ಅಂತ ಹೇಳ್ತಾ ಇದಾರೆ, ಗೊತ್ತೇ ಇಲ್ಲ ಅವ್ರಿಗೆ. ಅಧ್ಯಕ್ಷ ಯಾರಂದ್ರೆ ನಿಮಗ್ ತೋರಿಸ್ತಾರೆ, ಇಲ್ಲ ಎಂ ಡಿ ಅವ್ರನ್ನ ತೋರಿಸ್ತಾರೆ.
ನೇಮಕ ಮಾಡಿಲ್ಲ ಮೇಡಮ್.
ನೋಡಿ, ಅಂದ್ರೆ ಎರಡು ವರ್ಷಗಳ ಹಿಂದೆ ಇದ್ರಿ ನೀವು, ಆರು ವರ್ಷಗಳ ಹಿಂದೆ. ಸೊ ಅವ್ರು ಆರು ವರ್ಷದಿಂದ ನೀವೇ ಅಧ್ಯಕ್ಷರು ಅಂತ ಹೇಳ್ತಾ ಇದಾರಾ? ಹಾ, ಕೂತ್ಕೊಳ್ಳಿ. ಸ್ತ್ರೀ ರೋಗಗಳಿಗೆ ಸಂಬಂಧಿಸಿದಂತೆ ತಿಂಗಳಿಗೊಮ್ಮೆ ಅರಿವಿನ ಕಾರ್ಯಕ್ರಮ. Please be on to their side, just don't give kind of vague answers.
ತಗೋ.
ನಿಮ್ಗೆ ಸಿ ಎಂ ಒ ಬ್ಯಾಡ್ರಿ.
ಇದಕ್ಕ
ಎಷ್ಟು ಸಲ ನಿಮ್ಗೆ ಆರೋಗ್ಯ ತಪಾಸಣೆ ಮಾಡಿದ್ದಾರೆ? ಎಸ್ಪೆಷಲಿ ಹೆಣ್ಣು ಮಕ್ಕಳು ನೀವು ಸ್ತ್ರೀ ರೋಗ ತಪಾಸಣೆ ನಿಮ್ಗೆ ಎಷ್ಟು ಸಲ ಮಾಡಿದ್ದಾರೆ, ಯಾವತ್ತು ಮಾಡಿದ್ದಾರೆ?
ಡಾಕ್ಟರ್ಸ್ ಇಲ್ಲ ಅಂತ ಹೇಳ್ರಿ.
ಸ್ನೇಹಿತರೆ, ದಯವಿಟ್ಟು ಒಬ್ಬರೇ ಎದ್ದು ನಿಂತು ಮಾತಾಡಿ.
ಲೇಡೀಸ್ ಡಾಕ್ಟ್ರ್ ಇಲ್ಲ ಅಂತ ಹೇಳ್ರಿ. ಲೇಡೀಸ್ ಡಾಕ್ಟ್ರ್ ಇಲ್ಲ ಅಂತ ಹೇಳ್ರಿ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.